ಹಾಯ್ ಸ್ನೇಹಿತರೆ, ನಮ್ಮೆಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ತುಲಾರಾಶಿಯವರು ನಿಮ್ಮ ಜೀವನದಲ್ಲಿ ನೀವು ಕಳೆದ 5 ವರ್ಷಗಳಿಂದ ಸತತವಾಗಿ ಅನುಭವಿಸದೇ ಇರುವಂತಹ ಕಷ್ಟಗಳೇ ಇಲ್ಲ. ನೀವು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳನ್ನು ಅನುಭವಿಸಿಕೊಂಡೇ ಬಂದಿರುತ್ತೀರಾ. ಪ್ರತಿಯೊಂದು ಕಷ್ಟಗಳಿಂದ ನೊಂದಿರುವ ನಿಮಗೆ ಕಷ್ಟಗಳ ಪರಿಹಾರವನ್ನು ಕಂಡುಕೊಳ್ಳಲು ಈ ಒಂದು ಸೀಕ್ರೆಟ್ ತಂತ್ರವನ್ನು ಈ ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೀನಿ. ಖಂಡಿತವಾಗಿಯೂ ಸಹ ಈ ಒಂದು ತಂತ್ರವನ್ನು ಪಾಲಿಸಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಸುಳಿಯುವುದಿಲ್ಲ. ತುಲಾರಾಶಿಯವರು ಅನುಭವಿಸಿರುವ ಕಷ್ಟಗಳಲ್ಲಿ ನಮಗೆ ಇರುವ ಕಷ್ಟಗಳು ನಮ್ಮ ಶತ್ರುಗಳಿಗೂ ಸಹ ಈ ಕಷ್ಟಗಳು ಬರುವುದು ಬೇಡ ಎನ್ನುವಂತಹ ಮಟ್ಟಕ್ಕೆ ಪ್ರತಿಯೊಂದು ಕಷ್ಟಗಳನ್ನು ಈ ತುಲಾರಾಶಿಯವರು ಅನುಭವಿಸಿರುತ್ತಾರೆ. ಆ ಎಲ್ಲ ಕಷ್ಟಗಳಿಂದ ಹೊರಬರುವುದು ಹೇಗೆಂದು, ಈ ಎಲ್ಲ ಸಮಸ್ಯೆಗಳಿಂದ ಹೇಗೆ ತಪ್ಪಿಸಿಕೊಳ್ಳುವುದೆಂದು, ಈ ಕಷ್ಟಗಳಿಗೆ ಪರಿಹಾರ ಯಾವಾಗ ಸಿಗುತ್ತದೆಂದು ಚಡಪಡಿಸುತ್ತಿರುತ್ತಾರೆ. ಇವರ ಜೀವನದಲ್ಲಿ ಸಮಸ್ಯೆಗಳ ಸರಮಾಲೆಯನ್ನೇ ಹೊತ್ತು ತಂದಿರುತ್ತಾರೆ. ಈ ಕಷ್ಟಗಳಿಂದ ಹೊರಬರುವುದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಎಷ್ಟೇ ಸತತವಾದ ಪ್ರಯತ್ನ ಪಡ್ತಾ ಇದ್ರೂ ಸಹ ಇವರ ಜೀವನದಲ್ಲಿ ಯಶಸ್ಸು ಮಾತ್ರ ಸಿಗೋದೇ ಇಲ್ಲ. ನಾವು ಎಷ್ಟೋ ಪ್ರಯತ್ನ ಮಾಡ್ತಿದ್ದೀವಿ, ಆದರೂ ಸಹ ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದುಕೊಳ್ತಾ ಜೀವನದಲ್ಲಿ ಬಹಳ ರೀತಿಯ ನೋವುಗಳ ಜೊತೆಗೆ ಒದ್ದಾಟದ ಜೀವನ ನಡೆಸ್ತಿದ್ದೇವೆ ಎಂದು ಬಹಳ ನೋವನ್ನು ಪಡ್ತಾರೆ. ಪ್ರತಿನಿತ್ಯ ಹೋರಾಟದ ಜೀವನ ನಿಮ್ಮದಾಗಿರುತ್ತದೆ. ಒಂದು ದಿನವಾದರೂ ಸಹ ನಿಮ್ಮ ಮನೆಯಲ್ಲಿ ನೀವು ನೆಮ್ಮದಿಯಾಗಿ ಇರುವುದಾಗಲಿ, ನೆಮ್ಮದಿಯಾಗಿ ಮಲಗುವುದಾಗಲಿ ಖಂಡಿತವಾಗಿಯೂ ಸಾಧ್ಯವಿಲ್ಲ. ತುಲಾರಾಶಿಯವರು ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬೇಕಂದ್ರೆ, ಕಷ್ಟಗಳಿಂದ ಮುಕ್ತಿ ಹೊಂದಬೇಕಂದ್ರೆ ನಿಮ್ಮ ಜೀವನದಲ್ಲಿ ಎಂತಹದ್ದೇ ಕಷ್ಟಗಳು ಅಥವಾ ಎಂತಹದ್ದೇ ನೋವುಗಳಿದ್ರೂ ಸಹ ಆ ಎಲ್ಲ ಕಷ್ಟಗಳು ನಿವಾರಣೆ ಮಾಡಿಕೊಳ್ಳಬಹುದು. ತುಲಾರಾಶಿಯವರು ಈ ಒಂದು ರಹಸ್ಯವಾದ ತಂತ್ರವನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಹೊಸ ಅಭಿವೃದ್ಧಿಯನ್ನು ಕಾಣಬಹುದು. ಜೀವನದಲ್ಲಿ ನೆಮ್ಮದಿಯ ಜೀವನ ನಡೆಸ್ತೀರಿ. ತುಲಾರಾಶಿಯವರು ಖಂಡಿತವಾಗಿಯೂ ಸಹ ನಿಮ್ಮ ಜೀವನದಲ್ಲಿ ಪೂರ್ಣವಾದಂತಹ ಅಭಿವೃದ್ಧಿಯನ್ನು ಕಂಡುಕೊಳ್ತೀರಿ. ಹೌದು ಸ್ನೇಹಿತರೆ, ಶನಿಯು ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುತ್ತಾನೆ. ಈ ತುಲಾರಾಶಿಯ ಅಧಿಪತಿ ಶುಕ್ರಗ್ರಹ ಆಗಿರುವುದರಿಂದ ಈ ಒಂದು ಪಂಚಮ ಶನಿಯಿಂದ ತುಲಾರಾಶಿಯವರು ಜೀವನದಲ್ಲಿ ಬಹಳ ನೋವು ನರಳಾಟವನ್ನು ಅನುಭವಿಸಿರುತ್ತೀರಾ. ತುಂಬ ಕಷ್ಟದ ಜೀವನವನ್ನು ಅನುಭವಿಸಿಕೊಂಡು ಕಷ್ಟವೋ ಸುಖವೋ ತಮ್ಮ ಜೀವನವನ್ನು ನಡೆಸಿಕೊಂಡು ಬಂದಿದ್ದೀರಾ. ಎಲ್ಲ ರೀತಿಯಲ್ಲಿಯೂ ಸಹ ಸತತವಾಗಿ ಪ್ರಯತ್ನಗಳನ್ನು ಸಹ ಮಾಡ್ತಾ ಇದ್ದೀರಾ. ಆದರೆ ಯಶಸ್ಸು ಮಾತ್ರ ಸಿಗ್ತಾ ಇಲ್ಲ. ಪ್ರತಿದಿನ ಪರಿಶ್ರಮ ಇದ್ದೇ ಇದೆ, ಆದರೂ ಸಹ ಕಷ್ಟ ನಷ್ಟಗಳೇ ಜಾಸ್ತಿಯಾಗಿದೆ. ಜೊತೆಗೆ ಸಾಲದಿಂದ ಹೊರಗೆ ಬರಲು ಆಗ್ತಾನೆ ಇಲ್ಲ ಎನ್ನುವವರು ಈ ಒಂದು ರಹಸ್ಯವಾದ ತಂತ್ರವನ್ನು ತಪ್ಪದೆ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿಯನ್ನು ಕಾಣ್ತೀರಾ. ನಿಮ್ಮ ಸ್ನೇಹಿತರಾಗಲಿ ಅಥವಾ ಕುಟುಂಬದವರಾಗಲಿ ಅಥವಾ ನಿಮ್ಮ ಜೊತೆಯಲ್ಲಿ ಯಾರಾದರೂ ತುಲಾ ರಾಶಿಯವರಿದ್ದರೆ ಅವರಿಗೆ ನಿಮ್ಮಿಂದ ಸಾಧ್ಯವಾದರೆ ಈ ವಿಡಿಯೋವನ್ನು ಕಳಿಸಿ, ಈ ಮಾಹಿತಿಯ ಬಗ್ಗೆ ಅವರಿಗೆ ತಿಳಿಸಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ತುಲಾ ರಾಶಿಯವರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ.
ಈ ಹಿಂದೆ ತುಲಾರಾಶಿಯವರ ಭವಿಷ್ಯದ ಬಗ್ಗೆ ಹಲವು ಮಾಹಿತಿಗಳನ್ನು ತಿಳಿಸಿದ್ದೇವೆ. ಯಾವ ರೀತಿಯಲ್ಲಿ ತುಲಾರಾಶಿಯವರು ಸ್ನೇಹ ಜೀವಿಯಾಗಿರುತ್ತಾರೆಂದರೆ, ಯಾರೊಬ್ಬರ ಸ್ನೇಹವೇ ಆಗಲಿ ಮತ್ತೊಬ್ಬರ ಸ್ನೇಹ ಬಯಸೋದು ಅಂದರೆ ಇವರಿಗೆ ಬಹಳ ಇಷ್ಟ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ದಿನಗಳು ಕಳೆದಂತೆ ಏನಪ್ಪ ಇದು, ದಿನದಿಂದ ದಿನಗಳು ಇಷ್ಟು ವೇಗವಾಗಿ ಓಡ್ತಾ ಇದೆಯಲ್ಲ ಎಂದು ಯೋಚನೆ ಮಾಡ್ತಿರುತ್ತಾರೆ. ಆದರೆ ತುಲಾರಾಶಿಯವರು ಏನಪ್ಪ ನನ್ನ ಜೀವನ ಮಾತ್ರ ನಿಂತಲ್ಲೇ ನಿಂತಿದೆ ಎನ್ನುವಂತಹ ಮನಸ್ಥಿತಿ ಖಂಡಿತವಾಗಿಯೂ ಸಹ ನಿಮಗಿದ್ದೇ ಇರುತ್ತದೆ. ತುಲಾರಾಶಿಯವರು ನೀವು ನಿಮ್ಮ ಜೀವನದಲ್ಲಿ ಆದಷ್ಟು ಸಮತೋಲನವನ್ನು ಬಯಸ್ತಾ ಇರ್ತೀರಾ. ಹೇಗಾದರೂ ಸರಿ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ಡ್ ಲೈಫ್ ಇರಬೇಕು, ಎಲ್ಲರಂತೆ ನಾನು ಸಹ ಜೀವನದಲ್ಲಿ ಖುಷಿಯಾಗಿರಬೇಕು, ಎಲ್ಲವನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡಬೇಕು, ಜೀವನವನ್ನು ಸುಗಮವಾಗಿ ಸಾಗಿಸಬೇಕು ಎನ್ನುವಂತಹ ಮನಸ್ಥಿತಿ ಖಂಡಿತವಾಗಿಯೂ ಈ ತುಲಾ ರಾಶಿಯವರಿಗೆ ಇದ್ದೇ ಇರುತ್ತೆ. ಹಾಗೆಯೇ ಈ ತುಲಾ ರಾಶಿಯವರ ಮನಸ್ಸು ಮಗುವಿನ ಮನಸ್ಸಿನಂತೆ ನಿರ್ಮಲವಾಗಿರುತ್ತದೆ. ನಿಮ್ಮ ಬಳಿ ಯಾರಾದರೂ ಸಹಾಯ ಕೇಳಿಕೊಂಡು ಬಂದರೆ ಖಂಡಿತವಾಗಿಯೂ ಸಹ ಅವರಿಗೆ ನ್ಯಾಯವನ್ನು ದೊರಕಿಸಬೇಕು ಎಂದು ಅನ್ಯಾಯದ ಮಾರ್ಗವನ್ನು ಅಳಿಸಿ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಹೊರಟಿರುತ್ತೀರಿ. ತುಲಾ ರಾಶಿಯವರಿಗೆ ಅನ್ಯಾಯ ಹಾಗೂ ಮೋಸವನ್ನು ಮಾಡುವವರನ್ನ ಕಂಡ್ರೆ ಅಂಥವರನ್ನ ಎಂದಿಗೂ ಎಂದೆಂದಿಗೂ ಸಹ ಕ್ಷಮಿಸುವುದಿಲ್ಲ. ಇಂತಹ ಕೀಳು ಮನೋಭಾವ ಇರುವವರನ್ನ ಹತ್ತಿರಕ್ಕೂ ಸಹ ಬಿಟ್ಟುಕೊಳ್ಳುವುದಿಲ್ಲ. ತುಲಾರಾಶಿಯವರು ಏನಿದ್ರೂ ರಾಜಮಾರ್ಗದಲ್ಲಿಯೇ ನಡೆಯುವವರು, ನ್ಯಾಯದ ಮಾರ್ಗದಲ್ಲಿಯೇ ಹೋಗಬೇಕು, ಸರಿಯಾದ ದಾರಿಯಲ್ಲಿ ನಡೆಯಬೇಕು, ಯಾರಿಗೂ ಅನ್ಯಾಯ ಆಗಬಾರದು, ಪ್ರತಿಯೊಬ್ಬರೂ ಸಹ ನಂಬಿಕೆಯಿಂದ ಇರಬೇಕು, ಸಹಾಯ ಮಾಡುವ ಮನಸ್ಥಿತಿ ಇರಬೇಕು, ಯಾರಿಗೂ ಸಹ ನೋವನ್ನು ಕೊಡಬಾರದು ಎನ್ನುವಂತಹ ಮನಸ್ಥಿತಿ ಈ ತುಲಾ ರಾಶಿಯವರಿಗೆ ಇದ್ದೇ ಇರುತ್ತದೆ. ತುಲಾ ರಾಶಿಯವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ಹಾಗೆಯೇ ಒಂದು ಪ್ರಬಲವಾದ ಜ್ಞಾನ ಇವರಿಗೆ ರಕ್ತಗತವಾಗಿ ಬಂದಿರುತ್ತದೆ. ಯಾವುದೇ ವಿಷಯವಿದ್ರೂ ಸಹ ಅದನ್ನು ನಿಭಾಯಿಸುತ್ತೇನೆ ಎನ್ನುವ ಆತ್ಮಸ್ಥೈರ್ಯ ಇವರಲ್ಲಿರುತ್ತದೆ. ಯಾವುದಾದರೂ ವಿಚಾರವನ್ನು ಇವರ ಬಳಿ ಕೇಳಿದರೆ ಆ ವಿಚಾರದ ಬಗ್ಗೆ ಪ್ರಬಲವಾಗಿ ಆಳವಾಗಿರುವಂತಹ ಜ್ಞಾನವನ್ನು ಇವರು ರೂಢಿಸಿಕೊಂಡಿರ್ತಾರೆ. ತುಲಾ ರಾಶಿಯವರು ಯಾವುದೇ ಜಾಗದಲ್ಲಿದ್ದರೂ ಸಹ ಇವರ ಮಾತಿಗೆ ಒಂದು ಒಳ್ಳೆಯ ಮಹತ್ವ ಇದ್ದೇ ಇರುತ್ತದೆ. ಅಷ್ಟರ ಮಟ್ಟಿಗೆ ಜ್ಞಾನವನ್ನು ಪಡೆದಿರುತ್ತಾರೆ. ತುಲಾ ರಾಶಿಯವರು ಯಾರೊಬ್ಬರ ಯಾವುದೇ ಒಂದು ವಿಚಾರಗಳಿಗೆ ಒಂದು ಮಹತ್ವ ಅಥವಾ ನಿರ್ಧಾರಗಳು ಅಥವಾ ನಿರ್ಣಯಗಳನ್ನು ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಎಲ್ಲರೂ ಒಪ್ಪುವಂತೆ ನ್ಯಾಯವನ್ನು ಒದಗಿಸುವ ಮೂಲಕ ಕೀರ್ತಿಯನ್ನು ಹೊಂದಿರುತ್ತಾರೆ. ಹಾಗೆಯೇ ಈ ರಾಶಿಯವರು ಬೇರೊಬ್ಬರ ಕುಟುಂಬದಲ್ಲಿ ಯಾವುದಾದರೂ ಘಟನೆಗಳು ನಡೆದರೆ ಆ ಕುಟುಂಬಕ್ಕೆ ಸಂಬಂಧಿಸಿದಂತೆ ಒಳ್ಳೆಯ ಅಭಿಪ್ರಾಯಗಳು ಮೂಡುವಂತೆ ಮಾಡಿ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಿಕೊಳ್ಳದಂತೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾರೆ. ಒಂದು ಕುಟುಂಬದ ಒಳಿತಿಗಾಗಿ ಅವರಿಗೋಸ್ಕರ ಏನಾದರೂ ಮಾಡಬೇಕು, ಅವರ ಸಂಸಾರವನ್ನು ಒಂದುಗೂಡಿಸಬೇಕು ಎಂದು ಬೇರೆಯವರಿಗಾಗಿ ತಮ್ಮ ಸಮಯವನ್ನು ಮೀಸಲಿಡುತ್ತಾರೆ.
ತುಲಾ ರಾಶಿಯವರು ಇವರ ಇನ್ನೊಂದು ವಿಚಾರ ಅಂದರೆ ದುಡಿಮೆಯನ್ನೇ ಮೀರಿಸುವಂತಹ ಖರ್ಚು ಇವರಿಗೆ ಜಾಸ್ತಿ ಇರುತ್ತದೆ. ಇವರು ದಿನಕ್ಕೆ 500 ರೂಪಾಯಿ ಸಂಪಾದನೆ ಮಾಡಿದರೆ 500 ರೂಪಾಯಿ ಜೊತೆಗೆ ಇನ್ನೂ 100 ರೂಪಾಯಿ ಸಾಲ ಮಾಡಿ ಆದರೂ ಸರಿ ಖರ್ಚು ಮಾಡ್ತಾ ಇರ್ತಾರೆ. ಅಂದರೆ ಈ ಹಣವನ್ನು ಇವರಿಗಾಗಿ ಖರ್ಚು ಮಾಡಿಕೊಳ್ಳೋದಿಲ್ಲ, ಸ್ನೇಹಿತರಿಗಾಗಿ ತುಂಬ ಖರ್ಚು ಮಾಡ್ತಾರೆ. ತನಗೆ ಎಷ್ಟೇ ಕಷ್ಟವಿರಲಿ ಅಥವಾ ಎಷ್ಟೇ ನೋವಿರಲಿ ಬೇರೆಯವರ ಬಳಿ ಹಂಚಿಕೊಳ್ಳಲು ಇಷ್ಟ ಇರುವುದಿಲ್ಲ. ನೋವೇ ಇಲ್ಲವೇನೋ ಎಂಬಂತೆ ಬೇರೆಯವರ ನೋವಿಗೆ ಸ್ಪಂದಿಸುವ ಗುಣ ಈ ತುಲಾ ರಾಶಿಯವರು ಹೊಂದಿರುತ್ತಾರೆ. ದುಡಿದ ಹಣವು ಕೈ ಸೇರದೆ ಹೊರಟು ಹೋಗುತ್ತದೆ. ತುಲಾ ರಾಶಿಯವರು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಕಂಡುಕೊಳ್ಳಲು ಒಮ್ಮೆ ಈ ಒಂದು ತಂತ್ರ ಪ್ರಯೋಗವನ್ನು ತಪ್ಪದೆ ಮಾಡಿ ನೋಡಿ. ಖಂಡಿತವಾಗಿಯೂ ಸಹ ಜೀವನದಲ್ಲಿ ಅಭಿವೃದ್ಧಿ ನಿಮ್ಮದಾಗುತ್ತದೆ. ನಿಮಗೆ ಇರುವ ಎಂತಹದ್ದೇ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಉತ್ತಮವಾದ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ, ಹಣ, ಆಸ್ತಿ, ಅಂತಸ್ತು ಈ ಎಲ್ಲವೂ ಅಂದುಕೊಂಡಂತೆ ನಡೆಯುತ್ತದೆ. ನನ್ನ ಜೀವನದಲ್ಲಿ ಈ ಕಷ್ಟ ನೋವುಗಳು ಇದ್ದದ್ದೇ, ಏನು ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ಏನಾಗುತ್ತದೆ ಆಗಲಿ ನೋಡೋಣ ಎನ್ನುವ ಅಸಡ್ಡೆಯನ್ನು ಈ ತುಲಾರಾಶಿಯವರು ಮೊದಲು ಬಿಟ್ಟು ಬಿಡಿ. ಮನಸ್ಸಿಟ್ಟು ಹಾಗೂ ನಂಬಿಕೆಯಿಂದ ಈ ತಂತ್ರ ಪ್ರಯೋಗ ಮಾಡೋದ್ರಿಂದ ನಿಮಗೆ ಇರುವಂತಹ ಕಷ್ಟಗಳೆಲ್ಲವೂ ದೂರವಾಗಿ ನೆಮ್ಮದಿಯ ಜೀವನವನ್ನು ಮಾಡಬಹುದು. ಗಂಡ ಹೆಂಡತಿ ನಡುವೆ ಸಮಸ್ಯೆಗಳಿದ್ದಲ್ಲಿ, ಉದ್ಯೋಗ, ವ್ಯಾಪಾರ, ಹಣಕಾಸಿನ ತೊಂದರೆ ಇದ್ದಲ್ಲಿ ಅಥವಾ ನೀವು ಯಾವುದೇ ರೀತಿಯ ವ್ಯಾಪಾರ ಹಾಗೂ ವ್ಯವಹಾರಗಳನ್ನು ಮಾಡುತ್ತಿದ್ರೆ, ಇಂತಹ ಯಾವುದೇ ಸಮಸ್ಯೆಗಳಿದ್ರೆ ಈ ಒಂದು ತಂತ್ರ ಪ್ರಯೋಗ ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಸಹ ನಿಮ್ಮ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಅಭಿವೃದ್ಧಿ ಎನ್ನುವುದು ಖಂಡಿತ ಆದೇ ಆಗುತ್ತದೆ. ಇನ್ನು ಎಷ್ಟು ದಿನ ಅಂತ ಜೀವನದಲ್ಲಿ ಒದ್ದಾಟದ ಬದುಕನ್ನು ನಡೆಸುವುದಕ್ಕೆ ಆಗುತ್ತೆ ಹೇಳಿ? ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತದೆ ಅಲ್ವಾ? ಆ ಒಂದು ಒದ್ದಾಟದ ಜೀವನ ಬಿಟ್ಟು ಅಭಿವೃದ್ಧಿಯ ದಾರಿ ಕಡೆ ನಡೆಯಬೇಕು ಎನ್ನುವುದು ಪ್ರತಿಯೊಬ್ಬರ ಜೀವನದಲ್ಲೂ ಕನಸಾಗಿರುತ್ತದೆ. ಆ ಕನಸು ನಿಜವಾದರೆ ಅಷ್ಟು ಖುಷಿಯಾಗುತ್ತದೆ, ಅಷ್ಟೇ ಅಂದರೆ ಹೇಳಲಾಗದಷ್ಟು ಖುಷಿಯಾಗುತ್ತದೆ. ಈ ಒಂದು ತಂತ್ರ ಪ್ರಯೋಗವನ್ನು ನೀವು ಹೇಗೆ ಮಾಡಬೇಕು? ನಿಮ್ಮ ಮನೆಯಲ್ಲಿಯೇ ಕುಳಿತು ಈ ಪರಿಹಾರವನ್ನು ನೀವು ಸಂಪೂರ್ಣವಾಗಿ ಮಾಡಬಹುದು. ನಿಮ್ಮ ಜೀವನದಲ್ಲಿ ಒಂದು ವೇಳೆ ಗಂಡ ಹೆಂಡತಿ ದಾಂಪತ್ಯ ಜೀವನದಲ್ಲಿ ತೊಂದರೆಯಾಗಿ ಕೋರ್ಟು ಕಚೇರಿ ಎನ್ನುತ್ತಾ ಡೈವೋರ್ಸ್ ಹಂತದವರೆಗೆ ಹೋಗಿದ್ರೂ ಸಹ ಈ ಒಂದು ಪರಿಹಾರ ಮಾಡೋದ್ರಿಂದ ನಿಮಗೆ ಹಾಗೂ ನಿಮ್ಮ ಮನಸ್ಸಿಗೆ ಬಹಳ ನೆಮ್ಮದಿಯನ್ನು ತಂದುಕೊಡುತ್ತದೆ. ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಅಥವಾ ಬಹಳ ವರ್ಷಗಳಿಂದ ಯಾವುದೋ ಒಂದು ವಿಷಯಕ್ಕೆ ಕೋರ್ಟ್ಗೆ ಅಲೆದು ಅಲೆದು ಸಾಕಾಗಿ ನಿಮಗೆ ನ್ಯಾಯ ಎನ್ನುವುದು ಸಿಕ್ಕಿಲ್ಲ ಅಂದರೆ ಈ ಒಂದು ಪರಿಹಾರ ಮಾಡಿಕೊಂಡ್ರೆ ಸಾಕು, ಯಶಸ್ಸು ಗ್ಯಾರಂಟಿ. ನೀವು ಎಷ್ಟೇ ಅಲೆದರೂ ಕೂಡ ನಿಮಗೆ ಸರಿಯಾದ ದಾರಿಯಲ್ಲಿ ನೀವು ಹೋಗೋಕೆ ಆಗ್ತಾ ಇಲ್ಲ ಅಂದರೆ, ಪ್ರತಿ ಸಮಯವನ್ನು ತುಂಬ ಕಷ್ಟದಿಂದ ಅನುಭವಿಸ್ತಾ ಇದ್ರೆ ಈ ತಂತ್ರ ಪ್ರಯೋಗವನ್ನು ಒಮ್ಮೆ ಮಾಡಿ ನೋಡಿ, ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಯಾಗುತ್ತಿದೆ, ದುಡಿದ ಹಣ ಕೈ ಸೇರುತ್ತಿಲ್ಲವೇ? ನಿಮ್ಮ ಮೇಲೆ ಏನಾದರೂ ದೃಷ್ಟಿದೋಷಗಳಿವೆಯೇ? ನಿಮಗೆ ಯಾರಾದರೂ ಮಾಟಮಂತ್ರದ ಸಮಸ್ಯೆಗಳನ್ನು ನೀಡುತ್ತಾರೆಯೇ? ನಿಮ್ಮ ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಬರ್ತಾ ಇಲ್ಲವೇ? ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳ ಸರಮಾಲೆಯೇ ತುಂಬಿದೆಯೇ? ಮನೆಯಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಆಗ್ತಾನೆ ಇಲ್ಲ ಅಂತಂದರೆ ಈ ಪರಿಹಾರವನ್ನು ತಪ್ಪದೇ ಶ್ರದ್ಧೆಯಿಂದ ಮಾಡಿಕೊಳ್ಳಬಹುದು. ಈ ಪರಿಹಾರ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂದರೆ, ಹಾಗಿದ್ರೆ ಆ ಮಂತ್ರ ಯಾವುದೆಂದು ನೋಡೋಣ ಬನ್ನಿ. ಈ ಮಂತ್ರವನ್ನು ಓಂ ಐಂ ಜಂ ಗೌಂ ಶುಕ್ರಾಯ ನಮಃ ಈ ಮಂತ್ರವನ್ನು ನೀವು 108 ಬಾರಿ ಜಪಿಸಬೇಕಾಗುತ್ತದೆ. ಈ ತುಲಾ ರಾಶಿಯವರಿಗೆ ನಿಮಗೇನಾದರೂ ದೈಹಿಕವಾಗಿ ಸಮಸ್ಯೆಗಳಾಗ್ತಾ ಇದ್ರೆ ಪ್ರತಿನಿತ್ಯ ಇಂದ್ರಾಕ್ಷಿ ಕವಚದ ಮಂತ್ರವನ್ನು ದಿನನಿತ್ಯ ಪಠಿಸಿ. ತುಲಾ ರಾಶಿಯವರಿಗೆ ವ್ಯಾಪಾರ ಹಾಗೂ ವ್ಯವಹಾರಗಳಲ್ಲಿ ಏನಾದರೂ ಲಾಸ್ ಅಥವಾ ಖರ್ಚು ಜಾಸ್ತಿ ಆಗ್ತಾ ಇದ್ರೆ, ದುಡಿಮೆಗಿಂತ ಹೆಚ್ಚು ಹಣ ಪೋಲಾಗ್ತಿದ್ರೆ, ಜೀವನದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಕಿರಿಕಿರಿ ಗಲಾಟೆಗಳು ಸಂಭವಿಸಿದ್ರೆ ಶ್ರೀ ಸ್ತೋತ್ರವನ್ನು ತಪ್ಪದೆ ನಿತ್ಯ ಪಠಿಸಿ ಜಪ ಮಾಡುವುದು ಉತ್ತಮ. ದಾಂಪತ್ಯ ಜೀವನದಲ್ಲಿ ತುಂಬ ಸಮಸ್ಯೆಗಳು ಕಂಡು ಬರುತ್ತಿದ್ರೆ ಒಂದು ಕಾಮಾಕ್ಷಿ ಯಂತ್ರವನ್ನು ನೀವು ಧರಿಸಿಕೊಳ್ಳಿ. ಇದರಿಂದ ಸುಖ ಜೀವನ ನಿಮ್ಮದಾಗುತ್ತದೆ. ಇನ್ನು ತುಲಾ ರಾಶಿಯವರು ಜೀವನದಲ್ಲಿ ಎಂತಹದ್ದೇ ಕಠಿಣ ಸಮಸ್ಯೆಗಳಿದ್ರೂ ಅದರಿಂದ ತಪ್ಪಿಸಿಕೊಳ್ಳಲು ಮಾಡಬೇಕಾದಂತಹ ತಂತ್ರ ಯಾವುದೆಂದು ನೋಡೋಣ. ಮೊದಲಿಗೆ ನೀವು ಈ ತಂತ್ರವನ್ನು ಶುಕ್ರವಾರದಂದು ಮಾಡಬೇಕು. ಶುಕ್ರವಾರದಂದು ಪ್ರಾರಂಭಿಸುವ ಮೊದಲು ಮನೆಯನ್ನು ಶುಚಿಗೊಳಿಸಬೇಕು. ಆ ನಂತರ ನೀವು ಸ್ನಾನವನ್ನು ಮಾಡಿಕೊಳ್ಬೇಕು. ಆ ನಂತರ ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ನಂತರ 1 ಕೆಜಿಯಷ್ಟು ಅವರೆ ಬೇಳೆಯನ್ನು ತೆಗೆದುಕೊಂಡು ಬಿಳಿ ವಸ್ತ್ರದಲ್ಲಿ ಅವರೆ ಬೇಳೆಯನ್ನು ಹಾಕಬೇಕು. ಅವರೆ ಬೇಳೆ ಇರುವ ಬಟ್ಟೆಯನ್ನು ಒಂದು ಗಂಟಿನ ಆಕಾರದಲ್ಲಿ ಕಟ್ಟಬೇಕು. ಆ ಗಂಟನ್ನು ತೆಗೆದುಕೊಂಡು ನಿಮ್ಮ ಎರಡೂ ಕೈಗಳಲ್ಲಿ ಅವರೇ ಬೇಳೆ ಇರುವ ಗಂಟನ್ನು ಹಿಡಿದುಕೊಂಡು ನಿಮ್ಮ ಮನೆ ದೇವರನ್ನು ನೆನೆಯುತ್ತಾ ಓಂ ಶಂ ಶುಕ್ರಾಯ ನಮಃ ಎನ್ನುವ ಈ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು. ಆ ನಂತರ ಇದನ್ನು ನಿಮ್ಮ ಮನೆಯಲ್ಲಿ ಇರುವ ದೇವರ ಮನೆಯಲ್ಲಿ ಇಡಬೇಕು. ಈ ಜಪವನ್ನು ಮಾಡುವುದಕ್ಕಿಂತ ಮೊದಲು ನಿಮಗೆ ಇರುವಂತಹ ನಿಮ್ಮ ಮನೆಯಲ್ಲಾಗುತ್ತಿರುವಂತಹ ಸಮಸ್ಯೆಗಳೆಲ್ಲವೂ ಏನೆಂದು ದೇವರಲ್ಲಿ ಹೇಳುತ್ತಾ ಆ ಕಷ್ಟಗಳು ಎಲ್ಲವೂ ಪರಿಹಾರವಾಗಬೇಕು ಎಂದು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಈ ಮಂತ್ರವನ್ನು 108 ಬಾರಿ ಜಪ ಮಾಡಿ ಪಠಿಸಬೇಕು. ಇದನ್ನು 7 ದಿನಗಳು ಕಾಲ ಮಾಡಬೇಕಾಗುತ್ತದೆ. ಹಾಗೆಯೇ ಇದನ್ನು ಶುಕ್ರವಾರದಂದು ಪ್ರಾರಂಭಿಸಬೇಕು. 7 ದಿನಗಳವರೆಗೂ ತಪ್ಪದೇ ಮಾಡಬೇಕು. ಶುಕ್ರವಾರದಿಂದ 7 ದಿನಗಳ ಅಂದರೆ ಗುರುವಾರಕ್ಕೆ ಇದು ಮುಗಿಯುತ್ತದೆ. 7 ದಿನಗಳ ನಂತರ ಅಂದರೆ ಮರುದಿನ ಶುಕ್ರವಾರದಂದು ಈ ಅವರೇ ಬೇಳೆಯ ಗಂಟನ್ನು ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಅದರಲ್ಲೂ ಹರಿಯುವ ನೀರಿಗೆ ಬಿಡುವುದು ಉತ್ತಮ ಫಲ ನೀಡುತ್ತದೆ. ಒಂದು ವೇಳೆ ಹರಿಯುವ ನದಿ ಇಲ್ಲವಾದಲ್ಲಿ ಯಾರಿಗಾದರೂ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಇದನ್ನು ದಾನವಾಗಿ ನೀಡಿದರೆ ಬಹಳ ಒಳ್ಳೆಯದು. ಖಂಡಿತವಾಗಿಯೂ ಸಹ ಇದರ ಫಲ ಲಭಿಸುತ್ತದೆ. ಹೀಗೆ ಮಾಡುವುದರಿಂದ ತುಲಾರಾಶಿಯವರ ಜೀವನದಲ್ಲಿ ಅಡೆತಡೆಗಳೇ ಬರುವುದಿಲ್ಲ.
ನೀವು ಅಂದುಕೊಂಡಂತೆ ಜೀವನ ಅಭಿವೃದ್ಧಿಯಾಗುತ್ತದೆ. ಸಮಾಜದಲ್ಲಿ ಒಳ್ಳೆಯ ಮನುಷ್ಯನಾಗಿ ಬಾಳಬಹುದು. ನಿಮ್ಮ ಜೀವನ ಸುಖವಾಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸರಿ ಸ್ನೇಹಿತರೆ, ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತಿದ್ದೇನೆ. ಈ ಮಾಹಿತಿಯನ್ನು ತುಲಾ ರಾಶಿಯವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ. ಎಲ್ಲರೂ ತಪ್ಪದೇ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಆದಷ್ಟು ಬೇಗ ನೆರವೇರಲಿ. ಹೆಚ್ಚಿನ ಮಾಹಿತಿಗಾಗಿ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.